ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಸೊ ಉಚಿತ ಬಸ್ ಪ್ರಯಾಣ ಮಾಡುವಂತ ಮಹಿಳೆಯರಿಗೆ ಹೊಸ ರೂಲ್ಸ್ ಅನ್ನ ರಾಜ್ಯ ಸರ್ಕಾರ ತರ್ತಾ ಇದೆ ಅಂತ ಹೇಳ್ಬಿಟ್ಟು ಹಲವಾರು ಯೂಟ್ಯೂಬ್ ಚಾನಲ್ ಅಲ್ಲಿ ನೀವು ನೋಡೇ ಇರ್ತೀರಾ. ಅಂಡ್ ಸಾಕಷ್ಟು ಜನ ಕೇಳ್ತಾನೂ ಇದ್ದೀರಾ, ಅನಿತಾ ಏನು ಹೊಸ ರೂಲ್ಸ್ ತಂದಿದ್ದಾರಂತಲ್ಲ ಮಹಿಳೆಯರಿಗೆ ಅಂತ ಹೇಳ್ಬಿಟ್ಟು. ಎಸ್, ಖಂಡಿತವಾಗ್ಲೂ ಹೌದು. ಸೊ ಇಷ್ಟು ದಿನ ನೀವು ಕೇಳ್ತಾನೆ ಇದ್ರಿ, ಅನಿತಾ ಶಕ್ತಿ ಸ್ಮಾರ್ಟ್ ಕೊಡ್ತಾರಂತೆ, ಹೌದಾ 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 ಅನ್ಬಿಟ್ಟು. ಸೊ ಈಗಾಗಲೇ 2 ವರ್ಷ ಕಂಪ್ಲೀಟ್ ಆಗ್ಲಿಕ್ಕೆ ಬಂದಿದೆ ಈ ಒಂದು ಉಚಿತ ಬಸ್ ಪ್ರಯಾಣ ಬಂದು. ಸೊ ಈ ಯೋಜನೆ ಜಾರಿಗೆ ಆಗಿ ಅಪ್ ಟು 2 ವರ್ಷ ಆಗ್ಬೇಕಾದ್ರೆ ಈಗ ಶಕ್ತಿ ಸ್ಮಾರ್ಟ್ ಕಾರ್ಡ್ ನ ಬಿಡುಗಡೆ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಸರ್ಕಾರನೇ ತಿಳಿಸ್ತಾ ಇದೆ, ಓಕೆನಾ? ಅಂಡ್ ನೀವೇ ಹೋಗಿ ಕಲೆಕ್ಟ್ ಮಾಡಬೇಕು, ಓಕೆನಾ? ಹಾಗಾದ್ರೆ ಎಲ್ಲಿಗೆ ಹೋಗಿ ನೀವು ಶಕ್ತಿ ಸ್ಮಾರ್ಟ್ ಕಾರ್ಡ್ ನ ತಗೊಂಡ್ ಬರ್ಬೇಕು, ಸೊ ಯಾವಾಗ್ಲಿಂದ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೇಕು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಅಂಡ್ ಸಾಕಷ್ಟು ಜನ ಕೇಳ್ತಾ ಇದ್ರಿ ಪಿಂಚಣಿ ಹಣದ್ರ ಬಗ್ಗೆ. ಪಿಂಚಣಿ ಅಂತ ಹೇಳಿದ್ರೆ ಸಂಧ್ಯಾ ಸುರಕ್ಷಾ ಯೋಜನೆ ಆಗಿರ್ಬೋದು, ಅಥವಾ ವಿಧವಾ ವೇತನ ಆಗಿರ್ಬೋದು, ಅಥವಾ ಮನಸ್ವಿನಿ ಯೋಜನೆ ಪಿಂಚಣಿ ಆಗಿರ್ಬೋದು. ಈಗ ಏಜ್ ಆಗಿರೋರ್ಗೆಲ್ರಿಗೂ ಪ್ರತಿ ತಿಂಗಳು ಕರೆಕ್ಟ್ ಆಗಿ ಪಿಂಚಣಿ ಬರ್ತಿತ್ತಲ್ವಾ? ಸೊ ಈಗ ಕಳೆದ 2 ತಿಂಗಳಿಂದ ಬರ್ತಾ ಇಲ್ಲ ಅನಿತಾ ಅಂತ ಕಮೆಂಟ್ ಮಾಡ್ತಾ ಇದ್ರಿ ಅಲ್ವಾ? ಇದ್ರ ಬಗ್ಗೆ ಒಂದು ಆಲ್ರೆಡಿ ವಿಡಿಯೋ ಕೂಡ ಮಾಡಿದೆ. ಇವತ್ತು ನಿಮ್ಮ ಪಿಂಚಣಿ ಬಗ್ಗೆ ಸರ್ಕಾರದಿಂದಾನೇ ಇವಾಗ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ, ಯಾಕೆ ಪಿಂಚಣಿ ಬಂದಿರ್ಲಿಲ್ಲ ಇಷ್ಟು ದಿನ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಕೂಡ ಹೇಳ್ತೀನಿ. ಅವಾಗ ನಿಮ್ಗೆ ಸಮಾಧಾನ ಆಗತ್ತೆ, ನಿಮ್ದೇನು ತಪ್ಪಿಲ್ಲ, ಸರ್ಕಾರದ್ದೇ ತಪ್ಪು, ಹಾಗಾಗಿ ಪಿಂಚಣಿ ಹೋಲ್ಡ್ ಮಾಡಿದ್ದಾರೆ ಅನ್ಬಿಟ್ಟು, ಓಕೆನಾ? ಸೊ ಎರಡು ವಿಷಯಗಳ ಬಗ್ಗೆ ನಿಮ್ಗೆ ಕರೆಕ್ಟ್ ಆದಂತ ಮಾಹಿತಿ ಗೊತ್ತಾಗಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ಬೇಡಿ. ಅಂದ್ರೆ ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ಬೇಡಿ, ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ಫ್ರಮ್ ಬಿಗಿನಿಂಗ್ ಇಂದ ಎಂಡ್ವರೆಗೂ ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದ್ರೆ Anitha Shamanth ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಶಕ್ತಿ ಯೋಜನೆ ಸ್ಮಾರ್ಟ್ ಕಾರ್ಡ್ ಬಗ್ಗೆ ಮಾತಾಡ್ಬಿಡ್ತೀನಿ. ಈ ಶಕ್ತಿ ಯೋಜನೆ ಅಂತ ಹೇಳ್ಬಿಟ್ಟು ಯಾವಾಗ ಜಾರಿಗೆ ತಂತು ನಮ್ಮ ರಾಜ್ಯ ಸರ್ಕಾರ, ಸೊ ಅವತ್ತಿನ ದಿನಾನೇ ನಿಮ್ಗೆ ಹೇಳಿತ್ತು ಶಕ್ತಿ ಸ್ಮಾರ್ಟ್ ಕಾರ್ಡ್ ಅಂತ ಹೇಳ್ಬಿಟ್ಟು ನಾವು ಬಿಡುಗಡೆಯನ್ನ ಮಾಡ್ತೀವಿ. ಅಂದ್ರೆ ಇವಾಗ ಏನು ಉಚಿತ ಬಸ್ ಪ್ರಯಾಣ ಮಾಡ್ಬೇಕಾದ್ರೆ ಆಧಾರ್ ಕಾರ್ಡ್ನ ತೋರಿಸ್ಕೊಂಡು ಓಡಾಡ್ತಿದ್ದೀರಾ ಅಲ್ವಾ ಬಸ್ಸಲ್ಲಿ, ಸೊ ಅದೇ ರೀತಿಯಾಗಿ ಆಧಾರ್ ಕಾರ್ಡ್ ಇರೋದಿಲ್ಲ, ನಾವು ಕೊಡುವಂತ ಶಕ್ತಿ ಪಿಂಕ್ ಕಾರ್ಡ್ ಅಂತ ಹೇಳಿ ಕರೀತಾರೆ ಅದಕ್ಕೆ, ಓಕೆನಾ? ಆ Shakti pink card smart card ಕೊಡ್ತೀವಲ್ವಾ, ಅದನ್ನ ತೋರಿಸಿದವ್ರಿಗೆ ಮಾತ್ರ ಉಚಿತ ಬಸ್ ಪ್ರಯಾಣ ಅಂತ ಹೇಳಿ ಹೇಳಿತ್ತು. ಬಟ್ ಆಲ್ರೆಡಿ 2 ವರ್ಷ ಆಗಕ್ ಬರ್ತಾ ಇದೆ. ಇವಾಗ ಮತ್ತೆ ಹೇಳ್ತಾ ಇದ್ದಾರೆ ನಮ್ಮ ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಅವರು. ಸೊ ಈಗ ಮುಂಬರುವ ದಿನಗಳಲ್ಲಿ ನಾವು ಶಕ್ತಿ ಸ್ಮಾರ್ಟ್ ಕಾರ್ಡ್ ನ ಬಿಡುಗಡೆ ಮಾಡ್ಲಿಕ್ಕೆ ತಯಾರಿ ಮಾಡ್ಕೋತಾ ಇದೀವಿ. ಎಲ್ಲಾ ಮಹಿಳೆಯರು ಕೂಡ ಶಕ್ತಿ ಸ್ಮಾರ್ಟ್ ಕಾರ್ಡ್ ನ ತಗೋಬೇಕು, ಆ ಕಾರ್ಡ್ ಇದ್ದವ್ರಿಗೆ ಮಾತ್ರನೇ ಇನ್ ಮುಂದೆ ಉಚಿತ ಬಸ್ ಪ್ರಯಾಣ ಸಿಗುತ್ತೆ ಅನ್ಬಿಟ್ಟು. ಸೊ ಈಗ ನಿಮ್ಮ ಪ್ರಶ್ನೆ ಏನಪ್ಪಾ ಅಂದ್ರೆ, ಎಲ್ಲಿಗೆ ಹೋಗಿ ತಗೋಬೇಕು ಅನಿತಾ ನಾವು ಶಕ್ತಿ ಸ್ಮಾರ್ಟ್ ಕಾರ್ಡ್ ನ ಅನ್ಬಿಟ್ಟು, ಹೌದಲ್ವಾ? ಸೊ ಅದಕ್ಕೂ ಕೂಡ ಇವಾಗ ಉತ್ತರವನ್ನ ಕೊಟ್ಟಿದ್ದಾರೆ. ಸೊ ನೀವುಗಳು ಹೇಗೆ Gruhalakshmi ಯೋಜನೆ ಅಥವಾ ಗೃಹಜ್ಯೋತಿ ಯೋಜನೆಗೆ ಅಪ್ಲಿಕೇಶನ್ ಹಾಕಿದ್ರಿ ಗೊತ್ತಾ? ಅಂದ್ರೆ ಸೇವಾ ಸಿಂಧು ಹೋಗ್ಬಿಟ್ಟು, ಅಂದ್ರೆ ಬೆಂಗಳೂರು ಒಂದ್ ಕೇಂದ್ರ ಆಗಿರ್ಲಿ, ಕರ್ನಾಟಕ ಒಂದ್ ಕೇಂದ್ರ ಆಗಿರ್ಲಿ, ಅಥವಾ ಗ್ರಾಮ ಒಂದ್ ಕೇಂದ್ರ ಆಗಿರ್ಲಿ, ಸೊ ಈ ರೀತಿಯಾಗಿ, ಅಥವಾ ನಿಮ್ಮ ಹತ್ತಿರದ ಸೈಬರ್ ಸೆಂಟರ್ಗಳಿಗೆ ಕೊಟ್ಟಿರ್ಲಿಲ್ಲ, 3-4 ಕಚೇರಿಗಳಿಗೆ ಗವರ್ನಮೆಂಟ್ ಅವಕಾಶವನ್ನ ಮಾಡಿಕೊಟ್ಟಿತ್ತು ಸೇವಾ ಸಿಂಧು ಪೋರ್ಟಲ್ ಮುಖಾಂತರ Gruhalakshmi ಮತ್ತೆ ಗೃಹಜ್ಯೋತಿ ಅರ್ಜಿಯನ್ನ ಹಾಕ್ಬೋದು ಅಂದ್ಬಿಟ್ಟು. ಅದೇ ರೀತಿಯಾಗಿ ಈ ಶಕ್ತಿ ಸ್ಮಾರ್ಟ್ ಕಾರ್ಡ್ ಪಡಿಲಿಕ್ಕೂ ಕೂಡ ನೀವು ಇದೇ ರೀತಿ ಇದೇ ಕಚೇರಿಗಳಿಗೆ ಹೋಗಿ ಅಪ್ಲಿಕೇಶನ್ ಹಾಕ್ಬೇಕು ಅಂತ ಹೇಳಿ ತಿಳಿಸಿದ್ದಾರೆ, ಓಕೆನಾ? ಸೊ ಯಾವಾಗ್ಲಿಂದ ಹಾಕ್ಬೇಕು ಅಂದ್ಬಿಟ್ಟು ಆಮೇಲೆ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಇವಾಗಲೇ ಹೋಗ್ಬಿಟ್ಟು ಕ್ಯೂ ನಿಂತ್ಕೊಳಕ್ ಹೋಗ್ಬೇಡಿ, ಶಕ್ತಿ ಸ್ಮಾರ್ಟ್ ಕಾರ್ಡ್ ಬಿಡುಗಡೆ ಆಗ್ತಾ ಇದೆ ಅಂತಲ್ಲ ಅಪ್ಲಿಕೇಶನ್ ಹಾಕ್ಬೇಕು ಅಂದ್ಬಿಟ್ಟು, ಓಕೆನಾ? ನನ್ನ ಮಾತನ್ನು ಕೂಡ ಹೇಳಿದ್ದಾರೆ, ನಿಮ್ಮ ಹತ್ತಿರದ ನಿಮ್ಮ ರೂರಲ್ ಏರಿಯಾಗಳಿಗೆ ನಿಮ್ಗೆ ನಿಯರ್ ಬೈ ಆಗ್ಬೇಕು, ಅಲ್ಲಲ್ಲಿಗೆ ಅನುಕೂಲ ಆಗ್ಬೇಕು, ನೀವು ಎಲ್ಲೇ ಹೋದ್ರೂ ಕೂಡ ಅಪ್ಲಿಕೇಶನ್ ಹಾಕಿಸ್ಕೋಬೇಕು. ಅಷ್ಟು ಸುಲಭವಾಗಿ ನಾವು ಸರ್ಕಾರದಿಂದ ಮಾಡ್ತಾ ಇದೀವಿ. ತುಂಬಾ ಬೆಳಗ್ಗೆಯಿಂದ ಸಂಜೆ ತನಕ ನೀವು ಕ್ಯೂನಲ್ಲಿ ನಿಂತ್ಕೊಳ್ಳೋದು ಆ ರೀತಿ ಎಲ್ಲ ನಾವು ಮಾಡೋದಿಲ್ಲ ಅಂತ ಹೇಳಿ ತಿಳಿಸಿದ್ದಾರೆ ಸರ್ಕಾರದಿಂದಾನೆ. ಹಾಗಾಗಿ ಏನಾದ್ರೂ ಸೈಬರ್ ಸೆಂಟರ್ಗಳಿಗೂ ಏನಾದ್ರೂ ಅವಕಾಶ ಕೊಡುತ್ತಾ ಸರ್ಕಾರ, ಕಾಯ್ದು ನೋಡ್ಬೇಕು, ಓಕೆನಾ? ಸೈಬರ್ ಸೆಂಟರ್ಗೆ ಕೊಟ್ಬಿಟ್ರೆ ಆರಾಮ್ಸಾಗಿ ಅಥವಾ ಒಂದು 50 ರೂಪಾಯಿ ಕೊಟ್ಟರು ಪರವಾಗಿಲ್ಲ, ನಾವು ಬೇಗ ಬೇಗ ನಮ್ಮ ಕೆಲಸಗಳನ್ನ ಮುಗಿಸ್ಕೊಂಡು ಬರ್ಬೋದಲ್ವಾ? ಸೊ ನಿಮ್ಗೆ ಏನ್ ಅನ್ಸುತ್ತೆ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಸದ್ಯಕ್ಕೆ ಹೇಳಿರೋದು ಬೆಂಗಳೂರು ಒಂದ್ ಕೇಂದ್ರ, ಕರ್ನಾಟಕ ಒಂದ್ ಕೇಂದ್ರ ಅಥವಾ ಗ್ರಾಮ ಒನ್ ಕಚೇರಿ ಅಥವಾ ಬಾಪೂಜಿ ಸೇವಾ ಕೇಂದ್ರ, ಇಷ್ಟಕ್ಕೆ ಹೇಳಿದ್ದಾರೆ, ಓಕೆನಾ? ಸೊ ಇದರಲ್ಲಿ ಅಪ್ಲಿಕೇಶನ್ ಹಾಕ್ಬೇಕು. ಈ ಅಪ್ಲಿಕೇಶನ್ ಹಾಕ್ಬೇಕು ಅಂತ ಅಂದ್ರೆ ಏನೆಲ್ಲ ತಗೊಂಡೋಗ್ಬೇಕು ಡಾಕ್ಯುಮೆಂಟ್ಸ್ ಅನ್ನೋದ್ರ ಬಗ್ಗೆ ಇನ್ನೂ ಹೇಳಿಲ್ಲ. ಯಾಕಂದ್ರೆ ಇದು ಜಾರಿಗೆ ಬರ್ತಾ ಇರೋದು ನಿಮ್ಗೆ ಫೆಬ್ರವರಿ ತಿಂಗಳಿಂದ, ಓಕೆನಾ? ಫೆಬ್ರವರಿ ಫಸ್ಟ್ ವೀಕ್ ಅಲ್ಲಿ ಒಂದು ಕ್ಯಾಬಿನೆಟ್ ಮೀಟಿಂಗ್ ನಡೆಯುತ್ತೆ ಇದ್ರ ಬಗ್ಗೆನೆ, ಶಕ್ತಿ ಯೋಜನೆ ಕುರಿತಾಗಿ. ಸೊ ಆ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಚರ್ಚೆ ಮಾಡಿ ಏನೆಲ್ಲ ಡಾಕ್ಯುಮೆಂಟ್ಸ್ ನ ನೀವು ತಗೊಂಡೋಗ್ಬೇಕು ಈ ಶಕ್ತಿ ಯೋಜನೆಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅನ್ನೋದ್ರ ಬಗ್ಗೆ ಫೆಬ್ರವರಿನಲ್ಲಿ ತಿಳಿಸ್ಕೊಡ್ತಾರಂತೆ, ಓಕೆನಾ? ಬಟ್ ಈಗ ಜನವರಿನಲ್ಲಿ ಈ ವಿಷಯವನ್ನ ತಿಳಿಸಿದ್ದಾರೆ, ಹಾಗಾಗಿ ನಾನು ಕೂಡ ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ. ಸೊ ಮುಂದಿನ ತಿಂಗಳಿಂದಾನೇ ಫಸ್ಟ್ ವೀಕ್ ಅಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಆದ ತಕ್ಷಣ ನೀವುಗಳು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಸ್ಟಾರ್ಟ್ ಆಗ್ಬೇಕು. ಹಾಗೆ ನೀವೇ ಹೋಗಿ ಕಲೆಕ್ಟ್ ಕೂಡ ಮಾಡ್ಕೊ ಬರ್ಬೇಕು. ಆ ಕಾರ್ಡ್ ಬಂದಿದೆ ಅಂತ ಹೇಳ್ಬಿಟ್ಟು ಫೋನ್ ಮಾಡ್ತಾರೆ, ಅಥವಾ ನಿಮ್ಮ ಮನೆ ಬಾಗಿಲಿಗೆ ಪೋಸ್ಟ್ ಮುಖಾಂತರನಾದ್ರೂ ಆ ಕಾರ್ಡ್ನ ಕಳಿಸ್ತಾರೆ. ಆ ಕಾರ್ಡ್ನ ತೋರಿಸಿದ್ರೆ ಮಾತ್ರನೇ ನಿಮ್ಗೆ ಇನ್ ಮುಂದೆ ಉಚಿತ ಬಸ್ ಪ್ರಯಾಣ ಅಂತ ಹೇಳಿ ತಿಳಿಸಿದ್ದಾರೆ. ಒಟ್ಟಾರೆ ಯಾವುದೇ ರೀತಿ ಕನ್ಫ್ಯೂಷನ್ ಮಾಡ್ಕೋಬೇಡಿ, ಇದು ಫೆಬ್ರವರಿ ತಿಂಗಳಿಗೆ ಜಾರಿ ಆಗತ್ತೆ, ಅಂದ್ರೆ ಮುಂದಿನ ತಿಂಗಳಿಂದ. ಸೊ ಈ ತಿಂಗಳಲ್ಲಿ ನೀವು ಓಡಾಡೋದಿದ್ರೆ ಫ್ರೀ ಬಸ್ ಅಲ್ಲಿ ಈಗ ಇಷ್ಟು ದಿನ ನೀವು ಹೇಗೆ ಆಧಾರ್ ಕಾರ್ಡ್ ತೋರಿಸಿ ಓಡಾಡ್ತಿದ್ದೀರೋ ಅದೇ ರೀತಿಯಾಗಿ ಓಡಾಡ್ಬೋದು. ಬಟ್ ನನ್ನ ಅನಿಸಿಕೆ ಕೇಳೋದಾದ್ರೆ ಈಗ ಹೆಂಗೆ ಆಧಾರ್ ಕಾರ್ಡ್ ಇತ್ತೋ ಅದನ್ನ ತೋರಿಸ್ಕೊಂಡು ಓಡಾಡೋದು ನಮ್ಮ ಮಹಿಳೆಯರಿಗೆ ತುಂಬಾ ಸುಲಭ ಆಗಿತ್ತು. ಈ ಕಾರ್ಡ್ ಮಾಡಿಸಿ ಅಂತ ಅಂದ್ರೆ ಮೇ ಬಿ ಎಷ್ಟೋ ಜನಗಳಿಗೆ ಪಾಪ ಅವ್ರ ಕೆಲಸ ಕಾರ್ಯವನ್ನೆಲ್ಲ ಬಿಟ್ಟು ಕ್ಯೂ ನಿಂತ್ಕೋಬೇಕು. ಕೆಲವೊಬ್ಬರಿಗೆ ಭಯ ಕೂಡ ಇರುತ್ತೆ, ಅಯ್ಯೋ ನಾವು ಕರೆಕ್ಟಾಗಿ ಅಪ್ಲಿಕೇಶನ್ ಹಾಕುದ್ವಾ, ನಮಗೆ ಬರುತ್ತೋ ಇಲ್ವೋ ಆ ಕಾರ್ಡ್ ಅನ್ನೋದು. ಸೊ ಏನಾದ್ರೂ ಆಗಿರ್ಲಿ, ಒಟ್ಟಾರೆ ಈಗ ಸರ್ಕಾರ ಏನ್ ಹೇಳ್ತೋ ನಾವು ಕೂಡ ಅದನ್ನ ಮಾಡ್ಲೇಬೇಕಾಗಿದೆ. ಸೊ ಆಲ್ರೆಡಿ ಹತ್ತತ್ರ 2 ವರ್ಷ ಆಗೋಗ್ತಾ ಇದೆ, ಇವಾಗ ಸ್ಮಾರ್ಟ್ ಕಾರ್ಡ್ ನಾವು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದು ಹೇಗಿರುತ್ತೆ ಏನು ಎತ್ತ ಅನ್ನೋದನ್ನು ಕೂಡ ನಾನು ಫಸ್ಟೇ ವಿಡಿಯೋ ಮಾಡಿ ತಿಳಿಸ್ತೀನಿ ನಿಮ್ಗೆ ಹೇಗೆ ಬರುತ್ತೆ ಅಂದ್ಬಿಟ್ಟು ಮುಂದಿನ ತಿಂಗಳಲ್ಲಿ, ಓಕೆನಾ? ಸೊ ಇದಿಷ್ಟು ಈಗ ಶಕ್ತಿ ಯೋಜನೆ ಬಗ್ಗೆ ನಿಮ್ಗೆ ಗೊತ್ತಾಯ್ತಲ್ಲಪ್ಪ. ಸೊ ನೆಕ್ಸ್ಟ್ ನೋಡೋದಾದ್ರೆ ಏನ್ ಹೇಳ್ತಾನೆ ಅನಿತಾ, ನಮ್ಗೆ ಪಿಂಚಣಿ ಬರ್ತಾ ಇಲ್ಲ, ಕರೆಕ್ಟ್ ಆಗಿ ಪ್ರತಿ ತಿಂಗಳು ಬರ್ತಾ ಇತ್ತು. ಅಂದ್ರೆ 60 ವರ್ಷ ಆದ್ಮೇಲೆಲ್ಲ ಬರುತ್ತಲ್ವ ನಿಮ್ಗೆ ಪಿಂಚಣಿ, 1200 ರೂಪಾಯಿ ಅಥವಾ 600 ರೂಪಾಯಿ ಅಥವಾ 800 ರೂಪಾಯಿ ಕೆಲವೊಬ್ಬರಿಗೆ ಅದು ಅಲ್ವಾ. ಸೊ ಆಮೇಲೆ ವಿಧವಾ ವೇತನ ಅಂದ್ರೆ ವಿಡೋ ಪೆನ್ಷನ್ ಕೂಡ ಬರ್ತಾ ಇಲ್ಲ ಅಂತ ಕೇಳ್ತಾ ಇದ್ರಿ. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಒಂದು ವಾರದಿಂದ ಒಂದು ವಿಡಿಯೋ ಮಾಡಿ ಹಾಕಿದ್ದೆ, ಅಂದ್ರೆ ಜೀವನ ಪ್ರಮಾಣ ಪತ್ರ ಕೊಡ್ಬೇಕು ಅಂತ ಸರ್ಕಾರದಿಂದ ಹೇಳಿದ್ದಾರೆ ಅಂದ್ಬಿಟ್ಟು. ನಿಜವಾಗ್ಲೂ ನನಗೆ ಇವಾಗ ಮತ್ತೆ ವಿಡಿಯೋ ಮಾಡಕ್ಕೆ ನಿಜ ಬೇಜಾರಾಗ್ತಾ ಇದೆ, ನನ್ನ ಮೇಲೆ ನನಗೆ ಬೇಜಾರಾಗ್ತಾ ಇದೆ. ಯಾಕೆ ಅಂತ ಕೇಳೋದಾದ್ರೆ, ಸೊ ಇಲ್ಲಿ ಸರ್ಕಾರ ಹೇಗ್ ಮಾಡಿದೆ ಅಂದ್ರೆ, ಒಂದು ಗಾದೆ ಮಾತಿದೆ, ಅಂದ್ರೆ ಕುಣಿಯಕ್ ಬರ್ದೇ ಹೋದವನು ನೆಲ ಡೊಂಕು ಅನ್ನಂತೆ ಅನ್ನೋ ರೀತಿ ಆಗ್ಬಿಟ್ಟಿದೆ. ಯಾಕೆ ಅಂತ ಕೇಳ್ತೀರಾ? ಸೊ ಇಲ್ಲಿ ಯಾವ ಜೀವನ ಪ್ರಮಾಣ ಪತ್ರನೂ ನೀವು ಸಲ್ಲಿಸೋ ಅವಶ್ಯಕತೆನೇ ಇಲ್ಲ. ಕೇವಲ ಸೊ ಈಗ ಗೌರ್ಮೆಂಟ್ ಇಂದ ಪಿಂಚಣಿ ತಗೊಂತಾ ಇದ್ರು ನೋಡಿ, ಗೌರ್ಮೆಂಟ್ ಜಾಬ್ ಅಲ್ಲಿ ಇದ್ದು ರಿಟೈರ್ಡ್ ಪರ್ಸನ್ಗಳಾಗಿರ್ತಾರಲ್ಲ ಅವ್ರುಗಳಿಗೆ ಪಿಂಚಣಿ ಬರೋದು ನೋಡಿ, ಗೌರ್ಮೆಂಟ್ ಎಂಪ್ಲಾಯೀಸ್ಗಳಿಗೆ ಅವ್ರು ಮಾತ್ರ ಜೀವನ ಪ್ರಮಾಣ ಪತ್ರವನ್ನ ಸಲ್ಲಿಸಬೇಕು ಅಂತ ನಾವು ಹೇಳಿದ್ವಿ. ಸೊ ಪ್ರತಿಯೊಬ್ರು ಏನ್ ಜೀವನ ಪ್ರಮಾಣ ಪತ್ರ ಸಲ್ಲಿಸಲಿಲ್ಲ ಅಂದ್ರೂ ಕೂಡ ನಡೆಯುತ್ತೆ ಅಂತ ಹೇಳ್ತಾ ಇದ್ದಾರೆ. ಬಟ್ ನೀವು ಆಲ್ರೆಡಿ ಸಲ್ಲಿಸಿರಿ ಅಥವಾ ಸಲ್ಲಿಸಿಲ್ದೆ ಹೋಗ್ಲಿ, ಏನ್ ತೊಂದರೆ ಆಗಲ್ಲ, ಓಕೆನಾ? ಈ ರೀತಿಯಾಗಿ ಏನೇನೋ ಹೇಳೋದು, ಕನ್ಫ್ಯೂಷನ್ ಮಾಡೋದ್ರಿಂದ ಸೊ ನನಗೂ ಕೂಡ ಬೇಜಾರಾಯ್ತು. ನಿಮ್ಗಳಿಗೆ ಆಲ್ರೆಡಿ ವಿಷಯ ಮುಟ್ಸಿದ್ದೆ ನಾನು, ಜೀವನ ಪ್ರಮಾಣ ಪತ್ರ ಮಾಡಿಸ್ಬೇಕಂತ ಅಂದ್ಬಿಟ್ಟು. ನೀವು ಕೂಡ ಪಾಪ ಎಷ್ಟೋ ಜನ ಕೇಳ್ಕೊಂಬರಕ್ಕೆ ನಿಮ್ಮ ಬ್ಯಾಂಕ್ಗಳಿಗೋ ಅಥವಾ ಪೋಸ್ಟ್ ಆಫೀಸ್ಗಳಿಗೋ ಹೋಗಿರ್ತೀರಾ. ಜೀವನ ಪ್ರಮಾಣ ಪತ್ರ ನಮಗೆ ಗೊತ್ತಿಲ್ಲ ಅಂತ ಕೆಲವೊಂದಿಷ್ಟು ಜನ ಹೇಳಿರ್ತಾರೆ. ಕೆಲವೊಂದ್ ಕಡೆ ಜೀವನ ಪ್ರಮಾಣ ಪತ್ರ ತಗೊಂಡು ಇದ್ದಾರೆ, ಪಿಂಚಣಿ ಬರ್ತಾ ಇಲ್ಲ ಕೊಡಿ, ಇದು ಬಂದ್ರೆ ನಿಮ್ಗೆ ಬರುತ್ತೆ ಅಂತ ಅಂದ್ಬಿಟ್ಟು. ಒಟ್ಟಾರೆ ಏನೇ ಆಗಿರ್ಲಿ, ಇದು ಯಾವುದೂ ಸಮಸ್ಯೆ ಅಲ್ಲ. ಯಾಕೆ ಹಾಗಾದ್ರೆ ನಿಮಗೆ ದುಡ್ಡು ಬಂದಿಲ್ಲ ಅಂತ ಕೇಳೋದಾದ್ರೆ, ಸೊ ಇಲ್ಲಿ ಸರ್ಕಾರ ಹಣನೇ ಬಿಡುಗಡೆ ಮಾಡಿಲ್ಲ, ನಿಮಗೆ ಮಾತ್ರ ಅಲ್ಲ, ಯಾವುದೇ ಒಂದು ಇಷ್ಟು ದಿನ ಯಾರ್ಯಾರು ವಿಧವಾ ವೇತನ ಅಥವಾ ಸಂಧ್ಯಾ ಸುರಕ್ಷಾ ಯೋಜನೆ ಅಡಿ 60 ವರ್ಷ ಕಂಪ್ಲೀಟ್ ಆಗಿರೋರು ಹಣ ತಗೊಂತಾ ಇದ್ರಿ ಅಲ್ವಾ, ಅದು ಕೂಡ ಬಿಡುಗಡೆ ಆಗಿಲ್ಲ. ಜೊತೆಗೆ ಮನಸ್ವಿನಿ ಯೋಜನೆ ಹಣ ಕೂಡ ಸರ್ಕಾರದಿಂದ ಬಿಲ್ಲೇ ಆಗಿಲ್ಲ ಕಳೆದ 2 ತಿಂಗಳಿಂದ ಅಂತ ಹೇಳ್ಬಿಟ್ಟು ಇವಾಗ ವೈರಲ್ ಆಗ್ತಾ ಇದೆ ವಿಷಯ, ಓಕೆನಾ? ಇದು ಸರ್ಕಾರದ ತಪ್ಪು, ನಿಮ್ದೇನು ತಪ್ಪಾಗಿಲ್ಲ. ಸೊ ನಿಮ್ಗೆ ಏನನ್ಸುತ್ತೆ ಅಂದ್ರೆ, ಸೊ ಕರೆಕ್ಟ್ ಆಗಿ ಬರ್ತಾ ಇತ್ತಲ್ಲ ಕಳೆದ 1 ವರ್ಷ 2 ವರ್ಷದಿಂದ ನನಗೆ ಕರೆಕ್ಟ್ ಆಗಿ ಬರ್ತಿತ್ತು, ಈ ತಿಂಗಳು ಯಾಕೆ ಹಾಗಾದ್ರೆ ನನ್ಗೆ ಹಣ ಬಂದಿಲ್ಲ, ನಂದೇನ್ ತಪ್ಪಾಗಿದೆ, ನಾನು ಏನಾದ್ರೂ ಡಾಕ್ಯುಮೆಂಟ್ಸ್ ಹೋಗಿ ಸಬ್ಮಿಟ್ ಮಾಡ್ಬೇಕಾ ಅನ್ಬಿಟ್ಟು ಖಂಡಿತ ನಿಮ್ ತಲೆಯಲ್ಲಿ ಯೋಚನೆ ಸ್ಟಾರ್ಟ್ ಆಗಿತ್ತಲ್ವಾ. ಇದ್ರಲ್ಲಿ ನಿಮ್ದು ಯಾರ್ದೂ ತಪ್ಪಿಲ್ಲ. ಸೊ ಸರ್ಕಾರದ ಬಳಿ ದುಡ್ಡಿದ್ಯೋ ಇಲ್ವೋ ಖಂಡಿತವಾಗ್ಲೂ ಇದು ನಮ್ಗೆ ಕ್ವಶನ್ ಮಾರ್ಕ್ ಆಗುತ್ತೆ. ದುಡ್ಡಿದ್ರೆ ಇವ್ರು ಬಿಡದೆ ಇರ್ತಿದ್ರ, ಬಿಲ್ಲಿಂಗ್ ಕರೆಕ್ಟ್ ಆಗಿ ಮಾಡ್ಕೊಂಡು ಹೋಗ್ತಾ ಇದ್ರಲ್ವಾ. ಸೊ ಇದೆಲ್ಲ ನೋಡ್ತಾ ಇದ್ರೆ ಮೇ ಬಿ Gruhalakshmi ಯೋಜನೆ ಅಥವಾ ಉಚಿತ ಬಸ್ ಪ್ರಯಾಣ ಇದೆಲ್ಲ ಕೊಡ್ತಾರಲ್ವಾ, 2-2 ಸಾವಿರ ರೂಪಾಯಿ ದುಡ್ಡು ಉಚಿತ ಬಸ್ಸು ಅಂತ ಹೇಳ್ಬಿಟ್ಟು. ಸೊ ಅದ್ರ ಕಡೆ ಅವ್ರಿಗೆ ಹೊರೆ ಜಾಸ್ತಿ ಆಗ್ತಾ ಇದೆ. ಆ ಕಾರಣದಿಂದಾಗಿ ಇಲ್ಲಿ ನಿಮಗೆ ಕೊಡ್ಬೇಕಾಗಿದ್ದಂತಹ ಏನ್ ಹೇಳ್ತಾರೆ, ಪ್ರತಿ ತಿಂಗಳು 800, 1000, 1200 ಅದನ್ನು ಕೂಡ ಹೋಲ್ಡ್ ಮಾಡಿದ್ದಾರೆ, ಓಕೆನಾ? ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಈಗ ಮತ್ತೆ ವಿಚಾರಿಸಿ ನೋಡಿದಾಗ, ಮೇಡಮ್ ಈ ಜನವರಿ ತಿಂಗಳಲ್ಲಿ ಅಂದ್ರೆ ಏನೋ ಸಂಕ್ರಾಂತಿ ಹಬ್ಬ ಬರುತ್ತಲ್ವಾ, ಆ ಟೈಮಲ್ಲಿ ಬಿಲ್ಲಿಂಗ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಅವರು ಬಿಲ್ಲಿಂಗ್ ಕೊಟ್ರೆ ಅಲ್ವಾ ನಾವಿಲ್ಲಿ ಹಣನ ರಿಲೀಸ್ ಮಾಡ್ಲಿಕ್ಕೆ ಆಗುವಂತದ್ದು. ಮೇ ಬಿ ಅವರು Gruhalakshmi ಅದು ಇದು ಅಂತ ಮಾಡ್ಕೊಂಡು ದುಡ್ಡು ಅಲ್ಲಿಗೆ ಸಾಕಾಗ್ತಾ ಇಲ್ಲ, ಹಾಗಾಗಿ ಇಲ್ಲಿ ಕೊಡ್ಬೇಕಾಗಿರೋ ದುಡ್ಡನ್ನೆಲ್ಲ ಬಳಕೆ ಮಾಡ್ಕೊಂತಾ ಇರುತ್ತೆ ಸರ್ಕಾರ ಅಷ್ಟೇನೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಇದನ್ನ ನಾನು ನಿಮ್ಗೆ ಕನ್ಫರ್ಮ್ ಮಾಡ್ಬೇಕಾಗಿತ್ತು, ಹಾಗಾಗಿ ಹೇಳಿದೀನಿ. ಇನ್ ಮುಂದೆ ನೀವು ಯಾರು ಕೂಡ ಜೀವನ ಪ್ರಮಾಣ ಪತ್ರವನ್ನ ಸಲ್ಲಿಸಬೇಕು ಅಥವಾ ನಮ್ದು ಇನ್ನೇನೋ ತಪ್ಪಾಗಿದೆ ನಮಗ್ ಮಾತ್ರ ಬಂದಿಲ್ಲ ಅಂತ ಹೇಳಿ ಕಾಯ್ಕೊಂಡು ಕುತ್ಕೊಳ್ಳೋದೇನ್ ಬೇಡ. ಇಲ್ಲಿ ಸರ್ಕಾರ ನಿಮಗ್ ಮಾತ್ರ ಅಲ್ಲ, ಯಾರಿಗೂ ಹಣ ಹಾಕಿಲ್ಲ ಅಂದ್ಮೇಲೆ ನಿಮ್ಗೂ ಬಂದಿಲ್ಲ, ಆದ್ರೆ ಮುಂದಿನ ದಿನಗಳಲ್ಲಿ ಖಂಡಿತ ಬರುತ್ತೆ. ಇದನ್ನ ಅವ್ರು ಸ್ಟಾಪ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಒಂದ್ ವೇಳೆ Gruhalakshmi ಯೋಜನೆ ನಿಲ್ಸಿದ್ರು ನಿಲ್ಲಿಸ್ತಾರೆ, ಆದ್ರೆ ಈ ರೀತಿ ವಿಧವಾ ವೇತನ ಆಗಿರ್ಲಿ ಅಥವಾ ಏಜ್ ಆಗಿರೋರ್ಗೆ ಪೆನ್ಷನ್ ಬರೋದಾಗಿರ್ಲಿ ಖಂಡಿತ ನಿಲ್ಸೋದಿಲ್ಲ. ಯಾಕೆಂದ್ರೆ ಇದು ಇವಾಗ ಬಂದಿರೋದಲ್ಲ, ಓಕೆನಾ? ಸೊ ಎಷ್ಟೋ ವರ್ಷಗಳಿಂದ ಬಂದಿರುವಂತ ಯೋಜನೆ ಇವಾಗ ಸ್ಟಾಪ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಬಂದೇ ಬರುತ್ತೆ. ಜಸ್ಟ್ ವೇಟ್ ಮಾಡಿ, ಯಾವಾಗ ಬಿಲ್ಲಿಂಗ್ ಆಗತ್ತೆ ಅಂತ ಹೇಳಿ ನಮಗೆ ಗೊತ್ತಾಗುತ್ತೋ ಅವತ್ತಿನ ದಿನ ವಿಡಿಯೋ ಮಾಡಿ ತಿಳಿಸ್ತೀನಿ. ಆಗ ನಿಮಗೂ ಕೂಡ ಖಂಡಿತವಾಗ್ಲೂ ಆಸ್ ಯೂಶುವಲ್ ನಿಮಗೆ ಪ್ರತಿ ತಿಂಗಳು ಹೆಂಗೆ ನಿಮ್ಮ ಅಕೌಂಟ್ಗಳಿಗೆ ಹಣ ಬಂದು ತಲುಪ್ತಿತ್ತು ಅಥವಾ ಪೋಸ್ಟ್ ಮ್ಯಾನ್ಗಳು ನಿಮ್ಮ ಮನೆ ಬಾಗಿಲಿಗೆ ಬಂದು ಏಜ್ ಆಗಿರೋರ್ಗೆ ದುಡ್ಡು ಕೊಟ್ಟು ಹೋಗ್ತಾ ಇದ್ರು, ಅದೇ ರೀತಿಯಾಗಿ ನಿಮ್ಮ ಹಣ ಬಂದು ನಿಮ್ ಕೈ ಸೇರುತ್ತೆ, ಓಕೆನಾ? ಸೊ ಇದು ಕ್ಲಾರಿಟಿ ಇವಾಗ. ಸೊ ಇದಿಷ್ಟು ಕ್ಲಾರಿಟಿ ಇವಾಗ ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಕೊಂಡಿದೀನಿ. ಬಟ್ ಗವರ್ನಮೆಂಟ್ ಜಾಬ್ ಅಲ್ಲಿ ಇದ್ದವರು ರಿಟೈರ್ಡ್ ಆಗಿ ನಮ್ಗೆ ಕರೆಕ್ಟ್ ಆಗಿ ಪ್ರತಿ ತಿಂಗಳು ನಮ್ಗೆ ಬರ್ತಾ ಇತ್ತು ಪಿಂಚಣಿ, ಇವಾಗ ಬರ್ತಾ ಇಲ್ಲ, ನಿಂತೋಗ್ಬಿಟ್ಟಿದೆ ನಮ್ದು ಕೂಡ ಅನ್ನೋದಾದ್ರೆ, ನೀವು ಮಾತ್ರ ಜೀವನ ಪ್ರಮಾಣ ಪತ್ರವನ್ನ ಸಲ್ಲಿಸಲೇಬೇಕು ಅಂತ ಹೇಳಿದ್ದಾರೆ. ಬಟ್ ಇಲ್ಲಿ ಏನಾಗುತ್ತೆ ಅಂದ್ರೆ, ಸೊ ಜನಗಳು ಈ ರೀತಿಯಾಗಿ ಕನ್ಫ್ಯೂಷನ್ ಆಗಿ ಸೊ ಏನೋ ಪತ್ರ ಸಲ್ಲಿಸ್ಬೇಕಂತೆ ಅಥವಾ ಇನ್ನೇನೋ ಮಾಡ್ಬೇಕಂತೆ ಅಂತ ಅನ್ಕೊಂಡು ಸೊ ತಿಂಗಳಾನ್ಗಟ್ಲೆ ಟೈಮ್ನ ಕಳೆದು ಬಿಡ್ತಾರೆ. ಅವಾಗ ಇಲ್ಲಿ ಗೌರ್ಮೆಂಟ್ಗೆ ಸೇವ್ ಆಗುತ್ತೆ. ಆ ತಿಂಗಳು ಅಟ್ಲೀಸ್ಟ್ ನಮಗೆ ಒಂದ್ ತಿಂಗಳಾದ್ರೂ ಟೈಮ್ ಉಳ್ಕೊತ್ತು. ಸೊ ದುಡ್ಡಿಲ್ಲ ಅಂತ ಅಂದ್ರೂ ಕೂಡ ನಾವು ಮುಂದಿನ ತಿಂಗಳಿಗೆ ಹೆಂಗೋ ಅಡ್ಜಸ್ಟ್ ಮಾಡಿ ಕೊಟ್ಬಿಡೋಣ ಅನ್ನೋದು ಗೌರ್ಮೆಂಟ್ ಇಂಟೆನ್ಷನ್ ಆಗಿರುತ್ತೆ. ಸೊ ಹಾಗಾಗಿ ಏನೋ ಒಂದು ಕಣ್ಣು ಒಂದು ಪಿಳ್ಳೆನವ ಅನ್ನೋ ರೀತಿನಲ್ಲಿ ಏನಾದ್ರೂ ಒಂದು ತಂದಿಡ್ತಾರೆ. ಸೊ ಹಿಂಗೆ ಮುಂದಕ್ಕೆ ಹಾಕೊಂಡು ಹೋಗ್ತಾರೇನೋ ಅಂತ ನನಗೆ ಅನ್ನಿಸ್ತಾ ಇದೆ. ಬಟ್ ನಿಮ್ಗೆ ಏನ್ ಅನ್ಸುತ್ತೋ ಗೊತ್ತಿಲ್ಲ. ಸೊ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಹಂಗಂತ ನಾನು ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಇಲ್ಲಿ ಬೈಕೊಂಡು ಕೂತಿಲ್ಲ. ಕಾಂಗ್ರೆಸ್ ಪಕ್ಷ ಉಪಕಾರ ಮಾಡಿರುವಷ್ಟು ಬೇರೆ ಯಾವ ಪಕ್ಷನೂ ನಮ್ಮ ಬಡ ಜನಗಳಿಗೆ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಧೈರ್ಯವಾಗೇ ನಾನು ಹೇಳ್ತೀನಿ. ಬಟ್ ಏನೇ ಆಗಿರ್ಲಿ, ಈ ರೀತಿ ಮಾಡಿದಾಗ ಸ್ವಲ್ಪ ನಾವು ಕೂಡ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ, ಏನು ಮಾಡೋಕ್ಕಾಗಲ್ಲ. ಕಳೆದ ಒಂದು ವರ್ಷದಿಂದ Gruhalakshmi ಯೋಜನೆ 2,000-2,000 ರೂಪಾಯಿ ಹಣ ಬೇರೆ ತಗೊಂತಾ ಇದ್ದೀರಾ ಅಲ್ವಾ, 30,000 ರೂಪಾಯಿ ಬಂದಿದೆ. ಸೊ ಅವ್ರಿಗೂ ಮೇ ಬಿ ಭಾರ ಜಾಸ್ತಿ ಆಗಿರುತ್ತೆ, ದುಡ್ಡನ್ನ ಅಡ್ಜಸ್ಟ್ ಮಾಡ್ಬೇಕಾಗಿರುತ್ತೆ. ಸೊ ಹಾಗಾಗಿ ಸೊ ಎಲ್ಲೋ ಒಂದ್ ಕಡೆ ಈ ಹಣವನ್ನ ಉಳಿಸ್ಕೊಂಡು Gruhalakshmi ಕಡೆಗೆ ಅಡ್ಜಸ್ಟ್ ಮಾಡ್ಬಿಡೋಣ, ಅದಾದ್ಮೇಲೆ ಎಲ್ಲೋ ಒಂದ್ ಕಡೆ ಇನ್ನೊಂದ್ ಕಡೆ ಎಲ್ಲೋ ಸಾಲ ಮಾಡಿದ್ರೆ ಇವ್ರಿಗೆ ದುಡ್ಡು ಕೊಡ್ಬೋದು ಅನ್ನೋದು ಮೇ ಬಿ ಅವ್ರ ಇಂಟೆನ್ಷನ್ ಆಗಿರುತ್ತೆ ಅನ್ಸುತ್ತೆ. ಒಟ್ಟಾರೆ ಏನೇ ಆಗಿರ್ಲಿ, ಸರ್ಕಾರ ನಡೆಸೋದು ಸುಲಭ ಅಲ್ಲ, ನಿಮಗೆ ಗೊತ್ತೇ ಇರುತ್ತೆ. ಈಗ ನಮ್ಗಳಿಗೆ ಒಂದ್ ಮನೆ ನಡೆಸೋದಕ್ಕೆ ಎಷ್ಟು ಕಷ್ಟ ಆಗತ್ತೆ, ಇಡೀ ಫ್ಯಾಮಿಲಿನ ಮೇಂಟೈನ್ ಮಾಡ್ಕೊಂಡು ಮನೆ ಖರ್ಚು ನೋಡ್ಕೊಂಡು ನಾವು ದುಡ್ಡು ಸೇವಿಂಗ್ಸ್ ಮಾಡ್ಬೇಕು ಅಂದ್ರೆ, ಹೌದಲ್ವಾ? ಅಂತದ್ರಲ್ಲಿ ಸರ್ಕಾರ ನಡೆಸಬೇಕು ಅಂತ ಅಂದ್ರೆ ಸೊ ಸರ್ಕಾರದವರು ಸುಳ್ಳು ಹೇಳ್ತಾರೆ, 30% ನಿಜ ಹೇಳಿರ್ತಾರೆ, 70% ಸುಳ್ಳೆ ಹೇಳಿರ್ತಾರೆ. ಸೊ ನಾವು ಕೂಡ ಅದನ್ನೇ ನಂಬ್ಕೊಂಡು ನಿಮ್ಗೆ ವಿಡಿಯೋ ಮಾಡಿರ್ತೀವಿ. ಸೊ ದಯವಿಟ್ಟು ನನ್ನಿಂದ ಏನಾದ್ರೂ ತಪ್ಪಾಗಿತ್ತು ನಿಮ್ಗಳಿಗೆ ಅಂದ್ರೆ ದಯವಿಟ್ಟು ಕ್ಷಮೆ ಇರಲಿ. ಸೊ ಆದಷ್ಟು ನಿಮ್ಗೆ ನಿಖರವಾದಂತ ಮಾಹಿತಿಯನ್ನೇ ತಲುಪಿಸ್ಲಿಕ್ಕೆ ಖಂಡಿತವಾಗ್ಲೂ ಟ್ರೈ ಮಾಡ್ತೀನಿ, ಓಕೆನಾ? ಆದ್ರೆ ಪಕ್ಕಾ ಕ್ಲಾರಿಟಿ ಮಾತ್ರ ಇದೇನೆ, ಆಯ್ತಾ? ಸೊ ನೆಕ್ಸ್ಟ್ ನೋಡೋದಾದ್ರೆ ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ರಿ, ಅನಿತಾ PM ಮಾತೃ ವಂದನಾ ಯೋಜನೆ ಅಂತ ಬಂದಿದೆಯಂತಲ್ಲ, ಅದ್ರ ಬಗ್ಗೆ ತಿಳಿಸ್ಕೊಡಿ. ಏನು PM ಮಾತೃ ವಂದನಾ ಯೋಜನೆ ಅಂದ್ರೆ 2 ಮಕ್ಕಳು ತಾಯಂದಿರಿಗೆ 11,000 ರೂಪಾಯಿ ಕೊಡ್ತಾರಂತೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಆಕ್ಚುಲಿ ಇದು ನಿಜನೇ, ಸುಳ್ಳಲ್ಲ. ಆಮೇಲೆ ಯಾಕೆ ನಗ್ತಾ ಇದ್ದೀರಾ ಅಂತ ಕೇಳ್ಬೇಡಿ. ಆದ್ರೆ ಇದು ಇವಾಗ ಬಂದಿರೋ ಯೋಜನೆ ಅಲ್ಲ, ಓಕೆನಾ? ಅಂಡ್ ಎಲ್ಲಾ ತಾಯಂದಿರಿಗೂ ಏನು ಸಿಗೋದಿಲ್ಲ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ತಿಳಿಸ್ಕೊಡ್ತೀನಿ, ಹಂಗೆ ನೀವೇ ನಕ್ಬಿಡ್ತೀರಾ, ಅಯ್ಯೋ ಹೌದಾ ಅನಿತಾ, ಮತ್ತೆ ಎಲ್ಲೋ ವಿಡಿಯೋ ನೋಡಿದ್ವಿ ನಾವು ಬೇರೆ ಯೂಟ್ಯೂಬ್ ಚಾನಲಲ್ಲಿ, ನಿಜ ಅಂತ ನಂಬ್ಕೊಂಡ್ಬಿಟ್ಟಿದ್ವಿ ಅಂತ ಹೇಳ್ಬಿಟ್ಟು. ಸೊ ಖಂಡಿತವಾಗ್ಲೂ ಕಂಪ್ಲೀಟ್ ಆದಂಥ ಮಾಹಿತಿಯನ್ನ ಈ PM ಮಾತೃ ವಂದನಾ ಯೋಜನೆ ಅಡಿ ತಾಯಂದಿರಿಗೆ ಹೆಂಗೆ 11,000 ರೂಪಾಯಿ ಸಿಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಇವತ್ತಿನ ವಿಡಿಯೋ ಇಷ್ಟೇ ಸಾಕು. ಮೇ ಬಿ ವಿಡಿಯೋ ತುಂಬಾ ಲೆಂತಿ ಆದ್ರೆ ನಿಮಗೂ ಕೂಡ ಬೋರ್ ಆಗುತ್ತೆ. ಆಮೇಲೆ ಕಮೆಂಟಲ್ಲಿ ಹಂಗೂ ಆಗ್ತೀರಾ, ಅಯ್ಯೋ ನಿಮ್ಮ ವಿಡಿಯೋ ಇಷ್ಟು ಉದ್ದ ಇರುತ್ತೆ, ನಮಗೆ ನೋಡಕ್ ಬೇಜಾರಾಗುತ್ತೆ, ಒಂದ್ 2ರಿಂದ 3 ನಿಮಿಷದಲ್ಲಿ ಮುಗಿಸ್ಬಾರ್ದ ಅಂದ್ಬಿಟ್ಟು. ಸೊ ನಾನು ಮಾತಾಡ್ತಾ ಹೋದ್ರೆ 10 ನಿಮಿಷ ಯಾಕೆ 20 ನಿಮಿಷನೂ ಆಗುತ್ತೆ, ನಿಮಗೂ ಕೂಡ ಬೇಜಾರಾಗೋದು ಬೇಡ. ಸದ್ಯಕ್ಕೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಬಿಡ್ತೀನಿ, ಓಕೆನಾ? ಸೊ ಏನಾದರೂ ಡೌಟ್ಸ್ ಇತ್ತು ಅಂದ್ರೆ ಕಮೆಂಟ್ ಮಾಡಿ, ನಿಮ್ಮ ಡೌಟ್ಗೆ ಉತ್ತರ ಸಿಕ್ತು ಅಂತ ಅಂದ್ರೆ ಖಂಡಿತವಾಗ್ಲೂ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಅದಕ್ಕಿಂತ ಮುಂಚೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಅಂಡ್ ಇವತ್ತಿನ ವಿಡಿಯೋ ಉಪಯುಕ್ತ ಆಯಿತು ಅಂತ ಹೇಳಿದ್ರೆ ಪುಟ್ಟದೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರಿ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.